ಶಾಲೆ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳ ಹತ್ರ ಮ್ಯಾನ್ಹೋಲ್ ಕ್ಲೀನ್ ಮಾಡಿಸುವಂತಹ ಒಂದು ಹೇಯ ಕೃತ್ಯವನ್ನು ಇವತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಮತ್ತು ಅವ್ರ ಜೊತೆ ಒಂದು ಮೂರು ಜನ ಟೀಚರ್ಸ್, ಯಾರು ಈ ಪ್ರಿನ್ಸಿಪಾಲ್ ಎಮ್ಮ ಪಾರ್ವತಮ್ಮ ಅನ್ನೋ ಒಬ್ಬ,
ಭಾರತಮ್ಮ
ಭಾರತಮ್ಮ ಅನ್ನೋ ಒಬ್ಬ ಯಮ್ಮ, ಅಭಿಷೇಕ್ ಅನ್ನೋರು ಒಬ್ಬ ಟೀಚರು, ಮಂಜುನಾಥ್ ಅನ್ನೋರು, ಮುನಿಯಪ್ಪ ಅನ್ನೋರು, ಕಲಾವತಿ ಅನ್ನೋರು. ಅದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಈ ಮುನಿಯಪ್ಪ ಅನ್ನೋರು ಮತ್ತು ಅಭಿಷೇಕ್ ಅನ್ನೋರು, ಸಾರಿ, ಭಾರತಮ್ಮ ಮತ್ತು ಇವರಿಬ್ಬರು ಅರೆಸ್ಟ್ ಆಗಿದ್ದಾರೆ. ಇನ್ನು ಮೂರು ಜನ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ. ಪೊಲೀಸರು ಯಾವುದೇ ಕಾರಣಕ್ಕೂ ಅವ್ರನ್ನೂ ಸಹ ಹಿಡಿಯುವಂಥ ಕೆಲಸ ಮಾಡ್ತಿದ್ದಾರೆ. ಭಾಳ ಹೇಯವಾದ ಕೃತ್ಯ. ಸಣ್ಣ ಸಣ್ಣ ಮಕ್ಕಳು, ನಮಗೂ ಮಕ್ಕಳಿದ್ದಾವೆ. 25,000 ಸರ್ಕಾರದಿಂದ ಪ್ರತಿ ಈ ಮೊನ್ನೆ ಎಷ್ಟು ದಿನ ಆಯ್ತಮ್ಮ ಬಿಡುಗಡೆ ಮಾಡಿ ಮೇಂಟೆನೆನ್ಸ್ಗೆ? ಒಂದು ತಿಂಗಳ ಹಿಂದೆನೇ 25,000 ಕೊಟ್ಟಿದ್ದಾರೆ ಶಾಲೆಗೆ, ಈ ಸಣ್ಣ ಪುಟ್ಟ ಕೆಲಸಗಳಿಗೆ, ಈ ಮ್ಯಾನ್ಹೋಲ್ ಎಲ್ಲ ಕ್ಲೀನ್ ಮಾಡಿಸ್ಲಿಕ್ಕೆ. ಆ ಸಣ್ಣ ಪಣ್ಣ ದುಡ್ಡು ಉಳಿಸುವಂತಹ ಲಂಚ ಹೊಡೆಯೋದು ಇನ್ನೊಂದು ರೂಪ. ಆ ದುಡ್ಡು ಉಳ್ಸೋಕೆ ಹೋಗಿ ಆ ಪ್ರಿನ್ಸಿಪಲ್ರು ಅವ್ರ ಜೊತೆ ಸೇರ್ಕೊಂಡು ಆ ಟೀಚರ್ಸು ಇಂಥ ಒಂದು ಹೇಯವಾದ ಕೃತ್ಯವನ್ನು ಮಾಡಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ 5 ಜನನು, ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ, 3 ಜನ ಅಬ್ಸ್ಕ್ಯಾಂಡ್ ಮಾಡಿದ್ವಿ. ಇನ್ನೂ ಉನ್ನತವಾದ ತನಿಖೆಯನ್ನು ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ಈ ಕೃತ್ಯ ಆದ ತಕ್ಷಣ ಮಾರನೇ ದಿವಸದೇ ಗೊತ್ತಾಗಿದ ತಕ್ಷಣ MLA ಅವರು ಸಹ ಇಲ್ಲಿ ಭೇಟಿ ಕೊಟ್ಟು ಇಲ್ಲೆಲ್ಲ ಟೀಚರ್ಸ್ ಕರೆಸು ಮೀಟಿಂಗ್ ಮಾಡಿ ಹೋಗಿದ್ದಾರೆ. ಮತ್ತು ಈಗ ನಾನು ನಮ್ಮ CEOಗೆ ಹೇಳಿದ್ದೀನಿ, ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಯಾವುದೇ ಟೀಚರ್ಸ್ ಇರೋರ್ನ ಇಡೋದು ಬೇಡ. ಎಲ್ಲ ಟೀಚರ್ಸ್ನ ಅವ್ರನ್ನೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್, ಅವ್ರಿಗೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಬೇರೆ ಜಿಲ್ಲೆಗಳಿಗೆ, ಬೇರೆ ಕೆಲಸಕ್ಕೆ ಬಾರದಂತಹ ಶಾಲೆಗಳಿಗೆ ಅವ್ರನ್ನ ಹಾಕ್ತಾರೆ. ಇಂಥ ಉತ್ತಮವಾದ ಪರಿಸರ ಎಲ್ಲ ಸಿಬ್ಬಂದಿ ಚೇಂಜ್ ಮಾಡಿಸ್ತಾರೆ, ಎಲ್ಲ ಎಲ್ಲ ಆಲ್ ಆಲ್ ಅಡುಗೆ ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಎಲ್ಲರನ್ನೂ ಚೇಂಜ್ ಮಾಡಿಸ್ತಾ ಇದ್ದೀವಿ.
ಸಿಬ್ಬಂದಿ ಎಲ್ಲ ಸೇರಿ ಇನ್ಕ್ಲೂಡಿಂಗ್ ಅಡುಗೆ ಕುಕ್
ಆಲ್ರೆಡಿ ನಮ್ಮ CEO ಪದ್ಮಾವತಿಗೆ ಆದೇಶ ಮಾಡಿದ್ದೀನಿ. ಇದನ್ನು ನಾವು ಭಾಳ ತಕ್ಷಣ ಇದು ಈ ಫೋಟೋ ಇದೆಯಲ್ಲ, ಇದನ್ನು ಈ ಫೋಟೋ ಹಿಡಿದಂತಹ ವ್ಯಕ್ತಿ, ಇದನ್ನು ವಿಡಿಯೋ ಮಾಡಿದಂತಹ ವ್ಯಕ್ತಿ ಒಂದು ವರ್ಷದಿಂದ ಅವನು ಮಾಡಿದ್ದಾನೆ ಅಂತ ಇದು ನಮ್ಗೆ ಗೊತ್ತಾಗಿದೆ.
ಅಲ್ಲ ಸರ್, 1ನೇ ತಾರೀಕು ಆಗಿರೋ ಘಟನೆ, 1ನೇ ತಾರೀಕು ಆಗಿರೋದು ಇವತ್ತು.
ಡಿಸೆಂಬರ್ 1ನೇ ತಾರೀಕು ಆಗಿದೆ.
ಯಾರಿಗೂ ಗೊತ್ತಾಗಿಲ್ಲ ಈ ವಿಚಾರ.
ಅಲ್ಲ, ಆ ಶಾಲೆಯವ್ರು ಏನು ಮಾಡ್ತಿದ್ರು ಗೊತ್ತಾದ್ರು?
ಇಟ್ಕೊಂಡ್ಬಿಟ್ಟವನೆ.
ಮಕ್ಕಳ ರಕ್ಷಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ.
ಒಂದೇ ಒಂದು ನಿಮಿಷ.
ಮಕ್ಕಳ ರಕ್ಷಣಾ ಆಯೋಗದವರು ಇಲ್ಲಿ ಬಂದು ಹೋಗಿದ್ದಾರೆ. ಆದ್ರೂ ಕ್ರಮ ಆಗಿಲ್ಲ.
ಸರ್, ಘಟನೆ
ಲೋಗೋ ಕಾಣಿಸಲ್ಲ ಅಣ್ಣ ನಮ್ದು.
ಏನು ಕ್ರಮ ಕೈಗೊಂಡಿಲ್ಲ.
ಈಗ ನಮಗೆ
ಅದುವರೆಗೂ ಏನು ಕ್ರಮ ಕೈಗೊಂಡಿಲ್ಲ ಅಂತಾರೆ.
ಸರ್ಕಾರದ ಗಮನಕ್ಕೆ ಬಂದ ತಕ್ಷಣ ಕೂಡಲೇ MLA ಬಂದಿದ್ದು, ನಾವು ಸೆಷನಲ್ಲಿ ಅಲ್ಲಿದ್ವಿ. ಮತ್ತು ನಿಮಗೆ.
ಶನಿವಾರ
ಶನಿವಾರನೇ ಗೊತ್ತಾಯ್ತು ಅಂತ ಹೇಳ್ತೀರಿ ಸರ್. ಅವತ್ತೇ ಯಾಕೆ ಕ್ರಮ ಯಾಕೆ ಕ್ರಮ
ಶನಿವಾರ ಬಂದ್ರಲ್ಲ MLA.
ಅವತ್ತಾಗಿಲ್ವಲ್ಲ ಕ್ರಮ?
ಒಂದೇ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಿನ್ನೆ ರಜಾ, ನಿನ್ನೆ ರಜೆ ದಿವಸ. ಇವತ್ತೇ ಶಾಲೆಗಳೆಲ್ಲ ಪುನರಾರಂಭ ಆಗಿರೋದು. ಮಕ್ಕಳೆಲ್ಲ ಊರಿಗೆ ಹೋಗಿದ್ರು, ಈಗ ಊರಿಂದ ಕರೆಸಿದ್ದಾರೆ ಮಕ್ಕಳಿಗೆ. ಊರಿಗೆ ಹೋಗಿದ್ವು ಮಕ್ಕಳು, ಅದರಲ್ಲಿ ಊರಿಂದ ಮಕ್ಕಳು ಶಾಲೆ ರಜಾ ಇದ್ದಿದ್ರಿಂದ.
ವಸತಿ ಶಾಲೆಯಿಂದ ಊರಿಗೆ ಹೋಗಿಲ್ಲ.
ಯಾಕೆ ರಜಾ ಅಲ್ವಾ? ಇವಾಗ ನಾನು ಮಾತಾಡಿದ ಮಕ್ಕಳು ಇಬ್ಬರು ಊರಿಗೆ ಹೋಗಿದ್ರು ಸರ್. ಕರೆಕ್ಟಾಗಿ ಕೇಳ್ಕೊಬಿಡಿ. ವಸತಿ ಶಾಲೆ ಅಂದರೆ ಪ್ರತಿದಿನ ಊರಿಗೆ ಹೋಗ್ಬಾರ್ದು ಅಂತ, ರಜೆ ದಿನ ಹೋಗ್ಬಾರ್ದು ಅಂತಲ್ಲ. ಆದ್ದರಿಂದ ನೋಡಿ, ಈ ವಿಚಾರದಲ್ಲಿ ನಾನು ನೀವು ಎಲ್ಲ ಒಂದೇ ಥರ ಯೋಚನೆ ಮಾಡಬೇಕು. ಚೆನ್ನಾಗಿ ನಡೀತಾ ಇರುವಂತಹ ಶಾಲೆ, ಎಂಥ ವಾತಾವರಣ ಇದೆ, ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅಂತ ಭಾವನೆ ಮಾಡಿ ನಡೆಸುವಂಥದ್ದು ಇದು. ಇದರಲ್ಲಿ ರಾಜಕಾರಣ ಬೆರೆಸ್ಬಾರ್ದು. ಇದರಲ್ಲಿ ನಾನಾಗಲಿ ಮಾಡಿದಿದ್ರೆ ಅವ್ರನ್ನ ಅರೆಸ್ಟ್ ಯಾಕೆ ಮಾಡ್ಬೇಕಾಗಿತ್ತು?
ಸರ್, ಅಧಿಕಾರಿಗಳು
ಮೀಟಿಂಗ್ ಮಾಡಿದ್ದಾರೆ.
ಸರ್, ಈಗ ಇದರಲ್ಲಿ ಅಧಿಕಾರಿಗಳ ಲೋಪ ಇದೆ ಸರ್. ಇವರು ನೀವು ಕ್ರಮ ಕೈಗೊಂಡಿರೋದು ಪ್ರಿನ್ಸಿಪಲ್ ಮಾತ್ರ. ಈಗ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲ.
ಐದು ಜನ,
5 ಜನ ಅರೆಸ್ಟ್ ಆಗಿದೆ, ಕ್ರೈಮ್ 2 ಜನ.
ಎಲ್ಲ ಒಬ್ರು ಆದೇಶ ಸರ್ಕಾರದಿಂದ ಆದೇಶ ಆಗಿದೆ. 5 ಜನನ್ನ ಅರೆಸ್ಟ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದೀವಿ. ಪೊಲೀಸರ ಕೈಯಲ್ಲಿ ಇಬ್ಬರು ಸಿಕ್ಕಾಕೊಂಡವ್ರೆ, ಇನ್ನು 3 ಜನ ಓಡೋಗಿದ್ದಾರೆ. ಇಡೀ ಶಾಲೆ ಎಲ್ಲ ಸ್ಟಾಫ್ನೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ದೀವಿ. 2 FIR ಮಾಡಿದ್ದೀವಿ. ತನಿಖೆಗೆ ಆದೇಶ ಮಾಡಿದ್ದೀನಿ. CEOಗೆ ಫೋನಲ್ಲೇ ಬೈ ಫೋನೇ ಹೇಳಿದ್ದೀನಿ ಮೊನ್ನೆ ನೆನ್ನೆ. ಈಗ ಯಾರ್ಯಾರು ಅಧಿಕಾರಿಗಳು ತಪ್ಪು ಮಾಡಿ ಅವರು ಲೇಟ್ ಮಾಡಿ ಕಂಪ್ಲೇಂಟ್ ಮಾಡಿ ಅವ್ರೇನಾದರೂ ತನಿಖೆಯಲ್ಲಿ ಲೋಪ ಮಾಡಿದರೆ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡ್ತಾರೆ.
ತನಿಖೆ ಬಗ್ಗೆ ಮಾತಾಡೋದು ಅಧಿಕಾರಿಗಳ ಲೋಪ ಸರ್ ಹೇಳ್ತಾ ಇರೋದು. ಅಂದ್ರೆ ಅವ್ರ ಗಮನಕ್ಕೆ ಬಂದ್ರು ಸಹ
ಕರೆಕ್ಟಾಗಿ ಇಟ್ಕೊಂಡು
ಬಂದು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ
ಮಾತುಕತೆ ಮಾಡೋರೇ ಒಂದು ನಿಮಿಷ ಸರ್. ಸರ್, ಆಕ್ಷನ್ ವಿಚಾರಣೆ ನಡಿಬೇಕಲ್ಲ ಸರ್.
ಸರ್, ಎಷ್ಟು ದಿವಸ ಬೇಕು ಸರ್ ವಿಚಾರಣೆ?
ಸಸ್ಪೆಂಡ್ ಮಾಡ್ಬಿಡಕ್ಕಾಗ್ತದಾ ಸರ್? ಸರ್, ಬೇರೆ ರಾಜಕಾರಣಿಗಳು ಮಾತಾಡೋ ಥರ ನೀವು ನಮ್ಮ ಪ್ರೆಸ್ನವ್ರು ಮಾತಾಡ್ಬಿಟ್ರೆ ಹೆಂಗೆ? ಒಂದು ನಿಮಿಷ ಆನ್ಸರ್ ಮಾಡ್ಬಿಡ್ತೀನಿ ಇರಿ ಸರ್. ಒಂದೊಂದು ಕೇಳಿ ಸರ್, ಬೇರೆ ನೀವು ಎಲ್ಲ ಪ್ರಶ್ನೆಗಳಿಗೂ ನಾನು ಆನ್ಸರ್ ಹೇಳ್ತೀನಿ ಸರ್. ಬೇರೆ ರಾಜಕಾರಣಿಗಳ ಥರ ನಾನು ನೀವು ಮಾತಾಡೋದು ಬೇಡ. ನಾವೇನು ಪ್ರಾಕ್ಟಿಕಲ್ ಐತೆ ಅದು ಮಾತಾಡೋಣ. ನೋಡಿ, ವಿಚಾರಣೆಗೆ ನಾವು ಈಗ ಆದೇಶ ಮಾಡಿದ್ದೀವಿ. ಯಾರನ್ನೂ ರಕ್ಷಣೆ ಮಾಡುವಂಥ ಪ್ರಶ್ನೆ ಇಲ್ಲ. 2 FIR ಮಾಡಿಸಿದ್ದೀವಿ, ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ, 3 ಓಡೋಗಿದ್ದಾರೆ, ಅವ್ರನ್ನೂ ಸಹ ಹಿಡ್ಕೊಂಬರುವಂಥ ಕೆಲಸ ಮಾಡಿದ್ದೀವಿ. ಈ ವಿಚಾರಣೆ ಈಗ 2-3 ದಿನದಲ್ಲಿ ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳು, ನನಗೂ ಮೈಗೆ ಹುಷಾರಿಲ್ಲ, ಇಬ್ಬರು ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳು ಯಾರಿದ್ದಾರೆ ಅವ್ರನ್ನೂ ಸಸ್ಪೆಂಡ್ ಮಾಡಿ, ಅವ್ರೇನೋ ತಪ್ಪು ಮಾಡಿದರೆ ಅವ್ರನ್ನೂ ಜೈಲ್ಗೆ ಹಾಕ್ತೀವಿ.
ಸರ್, ವಿಚಾರ ಇರೋದು ಇಷ್ಟೇ ಸರ್. ಈಗ ಮಕ್ಕಳ ರಕ್ಷಣಾ ಆಯೋಗದವರು ಇಲ್ಲಿ ಬಂದು ಹೋಗ್ತಾರೆ ಸರ್. ಗುರುವಾರ
ಹಂಚ್ಕೊಳ್ಳೋ ವಿಚಾರದಲ್ಲಿ ಎರಡು ಗುಂಪಾಗಿದೆ ಟೀಚರ್ಸ್.
ನಾನು ಅದೇ ಹೇಳಕ್ ಹೊರಟೆ.
ಮತ್ತೆ ಇಲ್ಲಿ ನೋಡಿ, ನೀವು ಸರ್ಕಾರ ಮಟ್ಟದಲ್ಲಿ ನೀವು ಮಾತಾಡೋ ವಿಚಾರ ಬೇರೆ, ಇಲ್ಲಿ ಕಮಿಷನ್ ಹಂಚ್ಕೊಳ್ಳೋ ವಿಚಾರ ಒಂದು ಸ್ಕೂಲ್ ಮಟ್ಟದಲ್ಲಿ ನಡೀತಾ ಇದೆ ಅಂತಂದ್ರೆ ಇದು ಯಾರು ತಲೆ ತಗ್ಸುವಂತ?
ಸರ್, ಈಗ ನೀವು ಹೇಳಿ 100% ನೀವು ಕರೆಕ್ಟ್ ಆಗಿದೆ.
ಮಕ್ಳು ಯಾರು ಬಲಿ ಆಗ್ತಾ ಎಲ್ಲ ಹಂಚ್ಕೊಂಡ್ಬಿಟ್ರೆ ಮಕ್ಳೇನ್ ಮಣ್ಣು
ನಾನು ಒಳಗಡೆ ಒಂದು ನಿಮಿಷ ಕೇಳ್ತೀನಿ ಕೇಳಿ. ನಾನು ಈಗ ಒಳಗಡೆ ಹೋದೆ, ಮಕ್ಕಳ ಹತ್ರ ಮಾತಾಡಿದೆ. ಇಬ್ಬರು ಮಕ್ಕಳು, ಒಬ್ಬ ಟೀಚರ್ ಮಾಡಿರೋದು ಅವ್ರು ಒಳ್ಳೆಯವರು ಅಂತ ಹೇಳ್ತಾರೆ. ಮಕ್ಕಳು ಯಾರು ಅಲ್ಲಿ ಪಾಪ ನಾನು ಹೆಸರು ಹೇಳಂಗಿಲ್ಲ, ಮಕ್ಕಳು ಆ ಮಕ್ಕಳಿಗೆ ಹೇಳ್ಕೊಟ್ಟವ್ರು ನೋಡ್ರಿ, ಆ ಮಕ್ಕಳು ಅವ್ರ ಮಕ್ಕಳಿಗೆ ಫುಲ್ಲು ಟ್ಯೂನ್ ಮಾಡಿಬಿಟ್ಟವ್ರೆ. ಏನು ನನ್ನ ಪರವಾಗಿ ಒಳ್ಳೇದು ಹೇಳಿ ಅಂತ ಓಡೋಗೋನು ಅವನು, ಅವ್ನು ಹೇಳಲ್ಲ ಅವನ ಹೆಸರು, ಅವ್ನು ಹಿಡ್ಕೊಬರ್ಲಿ, ಅವನೆಲ್ಲ ವೀಡಿಯೋಸ್ ಇಟ್ಕೊಂಡವನಂತೆ, ಫೋಟೋಸ್ ಇಟ್ಕೊಂಡವನಂತೆ. ಒಂದು ವರ್ಷದಿಂದ ಎರಡು ಗುಂಪುಗಳಾಗಿವೆ. ನೀವು ಹೇಳಿರೋ ಪ್ರಕಾರ ಅದೇನೆ ನಾನು ಹೇಳ್ಬಾರ್ದು, ನಾನು ನೀವು ಕೇಳಿದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, 25 ಲೀಟರ್ಗೆ 3 ಲೀಟರ್ ಹಾಲು ಕೊಡ್ತಾರೆ.
ಅದಕ್ಕೇನೆ ಈಗ ಅದೇ ವಿಚಾರಣೆ ಎಲ್ಲನೂ ಈಗ ಯಾವನ್ ಯಾವನ್ ತಪ್ಪು ಮಾಡಿದ್ದಾನೆ, ಯಾವ್ಯಾವ ಇದರಲ್ಲಿ ಯಾವುದೇ ನೋ ಕಾಂಪ್ರಮೈಸ್. ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವರನ್ನ ಶಿಕ್ಷೆಗೊಳಪಡಿಸಿ ನಿಮ್ಮ ಮುಂದೆ ತಗೊಬಂದು ಅವರಿಗೆ ಏನೇನು ಮಾಡಿದ್ದೀವಿ ಅಂತ ನಿಮ್ಮ ಮುಂದೆ ತಗೊಂಬಂದು ಹೇಳುವಂಥ
ಸರ್, ಹೆಣ್ಮಕ್ಳದ್ದು ಖಾಸಗಿ ವಿಡಿಯೋ ಎಲ್ಲ ಮಾಡಿ ಒಬ್ಬ ಅಧಿಕಾರಿ ಕಳಿಸ್ತಾರೆ ಅಂತ
ಆಗ್ಲಿ ಯಾರಾಗ್ಲಿ
ಸರ್, ಈ ಕಡೆ ನೋಡ್ಕೊಂಡು ಹೇಳಿ ಸರ್.
ತಂದಿಲ್ಲ ಸರ್, ತಗೊಂಬಂದ ತಕ್ಷಣ ಬಂದಿರೋದು
ಅದೇ ಲೋಪ ಸರ್, ಅಧಿಕಾರಿಗಳ ಅದೇ ಲೋಪ.
ಅದನ್ನೇ ಈಗ ವಿಚಾರಣೆ ಮಾಡ್ತೀವಿ.
ಅದೇ ಅಧಿಕಾರಿಗಳ ಲೋಪ ಸರ್.
ಲೋಗ ಕಾಣಿಸಲ್ಲ ನಾವು.
ಈಗ ಅದನ್ನೇ ಹೇಳ್ತಾ ಇರೋದು, ಆ ಅಧಿಕಾರಿಗಳ ವಿರುದ್ಧನೂ ಸಹ ಈಗ ಯಾರು ನಮಗೆ ಗಮನಕ್ಕೆ ತರದಿರ ಈ ವಿಷಯವನ್ನ ಮಚ್ಚಿಟ್ಟು ವಿಳಂಬ ಮಾಡೋರಲ್ಲ, ಈ ವಿಳಂಬ ಯಾರು ಮಾಡೋರು ಅವ್ರ ಮೇಲೆ ಆಕ್ಷನ್ ತಗೋತೀವಿ. ಯಾರನ್ನೂ ರಕ್ಷಣೆ ಮಾಡುವಂತ ಪ್ರಶ್ನೆ ಇಲ್ಲ. ತಾವು ದಯವಿಟ್ಟು ನನ್ನ ಬ್ರದರ್ಸ್ ನೀವೆಲ್ಲ ಇದ್ದೀರಿ, ನಿಮಗೆ ಗೊತ್ತು. ನಾನು ಕೋಲಾರಕ್ಕೆ ನಾನು ಆವಾಗ ಅವಾಗ ಬರ್ತಾ ಇರೋದು. ಯಾರು ಎಷ್ಟೇ ಬೀಳಲಿ ಯಾವಾಗೂ ನಾನು ಉತ್ತರ ಕೊಡೋನು.
ಅಣ್ಣ, ಲೋಗೋ ಕಾಣಿಸ್ತಾ ಇಲ್ಲ ನಮ್ದು.
ನಾನಾಗ್ಲಿ ನಾವು ಯಾರೇ ಪಲಾಯನ ಮಾಡುವಂಥ ವ್ಯಕ್ತಿಗಳಲ್ಲ. ನೀವು ಏನು ಪ್ರಶ್ನೆ ಕೇಳಿದ್ರು ನಮ್ಗೆ ಬೇಜಾರು ಇಲ್ಲ, ಕೋಪನೂ ಇಲ್ಲ. ಯಾಕಂದ್ರೆ ನಮ್ಮ ಮಕ್ಕಳ ತರಾನೇ ಅವ್ರು ಇರೋದು.
ಸರ್, ಇಲ್ಲ, ವಿಷಯ ಹಂಗಲ್ಲ ಸರ್. ಸರ್ ಸರ್ ಇಲ್ಲಿ ಸರ್,
ನಾವು ತಲೆ ತಗ್ಸುವಂತ ವಿಚಾರ, ಸಮಾಜ ಇದು ತಲೆ ತಗ್ಸುವಂತ ವಿಚಾರ, ಇದನ್ನ ಯಾರು ಸಮಜಾಯಿಷಿ ಮಾಡ್ಕೊಳಲ್ಲ. ಇದು ತಲೆ ತಗ್ಸುವಂತ ವಿಚಾರ. ಸಾಮಾಜಿಕ ಭದ್ರತೆ ಇರುವಂತಹ ಸರ್ಕಾರಗಳಲ್ಲಿ ಈ ತರ ಮಕ್ಕಳನ್ನ ಆ ಮ್ಯಾನ್ಹೋಲ್ಗೆ ಇಳಿಸಿರುವಂಥದ್ದು ತಲೆ ತಗ್ಸುವಂತ ವಿಚಾರ. ಇದು ಹೇಯ ಕೃತ್ಯ, ಇದನ್ನ ಕ್ಷಮಿಸುವಂತ ಪ್ರಶ್ನೆನೇ ಇಲ್ಲ.
ಈಗ ಒಂದೇ ವಿಚಾರ ಅಲ್ಲ.